ಮತ್ತೆ ಎಲ್ಲರೂ ಹೇಗಿದ್ದೀರಾ? ಇವತ್ತೊಂದು ಹೊಸ ವೀಡಿಯೋ, ಬನ್ನಿ ನೋಡೋಣ ಯಾವ ಥರ ವೀಡಿಯೋ ಅಂತ. ದನಗಳ ಬಗ್ಗೆ ಒಂದು ವೀಡಿಯೋ ಮಾಡೋಣ ಬನ್ನಿ. ಮತ್ತು ಗೆಳೆಯರೆ, ಈ ವಿಡಿಯೋ ಬಂದು ಈ ಒಂದು ವಿಷಯ ಏನಂದರೆ, ದನಗಳ ಬಗ್ಗೆ ವಿಡಿಯೋ ಅಲ್ಲ. ಆ ದನ ನೋಡ್ಕೊಳ್ಳೋಕ್ಕೆ ಒಬ್ಬ ಹುಡುಗ ಇದ್ದಾನೆ, ಅವನ ಬಗ್ಗೆನೇ ಈ ವಿಡಿಯೋ. ಏನಕ್ಕಾದರೆ ಅವನ ಜೀವನನೇ, ಅವನ ಲೈಫ್ ಸ್ಟೈಲ್ ಬಗ್ಗೆ, ಅವನ ಜೀವನ ಬಗ್ಗೆ ನಾನು ಕೇಳಿ ನನಗೆ ಒಂಥರ ಬೇಜಾರಾಯಿತು. ಆ ಥರ ಒಂದು ಜೀವನ ನೋಡ್ತಾ ಇರ್ಬೋದು. ಇದೇ ಹುಡುಗ ಯಾವ ಥರ ಅಂದರೆ, ಎಲ್ಲದಕ್ಕೂ ಎಲ್ಲದರಲ್ಲೂ ಒಂದೊಂದು ದೇವ್ರ ಕೊರತೆ ಮಾಡಿರ್ತಾನೆ ಅಂತೆ ಅಲ್ವಾ? ಒಬ್ಬನಿಗೆ ಇಷ್ಟು ಕೊಟ್ಟರೆ ಒಬ್ಬನಿಗೆ ಅಷ್ಟು ಕೊಟ್ಟಿರ್ತಾನೆ, ಇನ್ನೊಬ್ಬನಿಗೆ ಇಷ್ಟೇ ಕೊಟ್ಟಿರ್ತಾನೆ. ಆ ಥರ ಒಂದು ಜೀವನ ಎಲ್ಲ ಈ ಥರ ತುಂಬ ಜನ ಇದ್ದಾರೆ. ಆದರೆ ನನ್ನ ಅನಿಸಿಕೆ ಪ್ರಕಾರ ಏನಂದರೆ, ಇವನ ಜೀವನ ಇಷ್ಟೇ. ಇದಕ್ಕೆ ಮೇಲೆ ಅವನ ಅತಿ ಆಸೆನೂ ಇಲ್ಲ, ಆಸೆನೇ ಇಲ್ಲ ಅಂತ ಹೇಳ್ಬೋದು. ಏನಕ್ಕಾದರೆ ಅವನು ಸಿಗೋ ಯಾವುದೇ ಒಂದು ವಸ್ತಾದರೂ ಅವನು ದೊಡ್ಡದಾಗಿ ಅದನ್ನ ನನಗೆ ದೇವ್ರು ಕೊಟ್ಟರೆ ದೊಡ್ಡದಂತ ಅಂದ್ಕೊಂಡಿದ್ದಾನೆ ನೋಡಿ. ಅಷ್ಟೇ ಜೀವನ. ಜೀವನ ಅನ್ನೋದು ಇದೇ ಥರ, ಎಲ್ಲರ ಜೀವನ ಇದೇ ಥರ, ನಮ್ಮ ಜೀವನ ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಬನ್ನಿ ವಿಡಿಯೋ ನೋಡೋಣ.
ಅಲ್ಲಿಗೆ ಬರ್ಬೋದಾ? ಅಲ್ಲಿಗೆ ಬರ್ಬೋದಾ? ಹೆಂಗೆ ಇದು ಹಿಂಗೆ ಅಡ್ಡಾಗ್ಬಿಟ್ಟಿದೆಯಲ್ಲ ಇದು? ನಾವು ಆನೆ ಮೀಸಂಗೆ ನೀವು ದನ ಇದು ಮಾಡ್ದಲ್ಲ, ಏನಾಗಲ್ಲ, ಒದ್ಗಿದ್ದು ಬಿಡ್ತದ? ಇಲ್ಲಲ್ಲ, ಗುದ್ದಲ್ಲಲ್ಲ. ಸರಿ, ನೀನು ಕೆಲಸ ಮಾಡು, ನಾನು ವಿಡಿಯೋ ಮಾಡೋಣ. ಈ ದನಕ್ಕೆ ಹಿಂಗೆ ಕಟ್ಟಿದ್ರಲ್ಲ, ಏನಕ್ಕಿದು ಮೂಗಿಗೆ?
ಹಾಲು ಕುಡಿತದೆ.
ಹಾಲು ಕುಡಿತದೆ ಅಂತ. ಎಷ್ಟು ಗೂಳಿದೆ ಅದು? ಒಂದೇನಾ?
ಅದೊಂದು, ಇದೊಂದು, ಮತ್ತೆ ಅದೊಂದು, ಮೂರು.
ಓ, ಮೂರು. ಅದು ಜಗಳ ಬರ್ತದಾ?
ಅದು ಗೂಳಿ ಅಲ್ಲ.
ಹ್ಞೂ.
ಹಸು.
ಇದಿದು ಹಾಂ, ಹೆಣ್ಣುದಲ್ವಾ?
ಗಾಡಿ ಎಲ್ಲ ಬಂದ್ಬಿಟ್ಟು ಎದುರ್ಕೊಂಡು ಓಡ್ಬಿಡ್ತದೆ.
ಹೌದಾ? ಇದನ್ನೆಲ್ಲ ನೋಡ್ಕೊಳ್ಳೋದು ಈ ಹುಡುಗ. ಏನು ಹೆಸರು ನಿಂದು?
ಸಜ್ಜು.
ಸಜ್ಜು. ಸ್ಕೂಲ್ ಹೋಗಿಲ್ವಾ? ಓದೇ ಇಲ್ಲ?
ಹೋಗಿ 9ನೇ ಕ್ಲಾಸ್.
ಒಂಬತ್ತು ಒಂಬತ್ತು ಓದಿ ಕೆಲಸ ಮಾಡ್ತಿರೋದಾ? ಎಷ್ಟು ಸಂಬಳ ಕೊಡ್ತಾರೆ ನಿಮ್ಮ ಓನರು? 200. ಎಷ್ಟು ಗಂಟೆಗೆ ಇಟ್ಕೊಂಡು ಹೋಗ್ತೀರಾ ಇದನ್ನೆಲ್ಲ? ಎಷ್ಟು ಗಂಟೆಗೆ ಇಟ್ಕೊಂಡು ಹೋಗ್ತೀರಾ ಇದನ್ನ ದನನ? 10 ಗಂಟೆಗೆ. ನಾವು ನಮ್ಮ ಆನೆನ ಹೆಂಗೆ ನೋಡ್ತೀವಿ? ಅಯ್ಯೋ, ಇರು ಇರು, ಇವರು ಹಂಗೆ ನೋಡ್ತಾರೆ.
ನೀವು ಆನೆ ಮೇಯ್ಸೋದ?
ಹಾಂ.
ಎಲ್ಲಿ?
ನಮ್ಮೂರಲ್ಲಿ. ಯಾವ ಥರ ಇದೆ ನೋಡಿ, ಸೂಪರಾಗಿದೆ.
ಹಿಂಗೆ ತೆಗೆದು ಈ ಕಡೆ ಹಾಕ್ತವ್ರೆ ಸಗಣಿನ. ಇದೊಂದು ಚೆನ್ನಾಗಿದೆ. ಇದು ಎಷ್ಟೆಷ್ಟು ಹಾಲು ಕೊಡ್ತದಲ್ವ ಇವುಗಳೆಲ್ಲ? ಇದನ್ನೆಲ್ಲ ಏನಕ್ಕೆ ಇಟ್ಕೊಂಡಿರೋದ ಈ ದನನ?
ಹ್ಞೂ.
ಇದನ್ನ?
ಗೊತ್ತಿಲ್ಲ ಗೌಡ.
ಹೌದಾ? ಅದು ಹಾಲು ಕೊಡಲ್ಲ, ಏನು ಕೊಡಲ್ಲ ಅಲ್ಲ ಅದು, ಸುಮ್ಮನೆ ಸೋಗಿ ಅಂತ.
ಹ್ಞೂ. ಇನ್ನೂ ಇದು ಆಗಿಲ್ಲ, ಗಬ್ಬ ಆಗಿಲ್ಲ ಅದು.
ಒಂದು ಮರಿ
ಹ್ಞೂ.
ಹಾಲು ಕೊಡೋಕ್ಕೆ ಇಟ್ಕೊಂಡಿದ್ದಾರೆ.
ಇನ್ನೊಂದು 4, ಒಂದು 2-3 ವರ್ಷ ಆಗ್ಬೋದು.
ಹೌದಾ?
ಹ್ಞೂ.
2-3 ವರ್ಷ.
ನಾನು ಇವತ್ತು ಒಂದೇ ವಾರ ಮೇಯಿಸಿದ್ದು, ಇನ್ನೂ ಹಚ್ಚಿ ಮೇಯಿಸ್ಕೊಳ್ತಾನಿಲ್ಲ.
ಹಾಂ, ಹೌದಾ?
ಹ್ಞೂ.
ಹಾಗೆ ನೋಡಿ.
ಒಂದು ವಾರ ಅವನು ಕಾಪಿಗೆ ಹೋಗ್ತಾನೆ, ಇನ್ನೊಂದು ವಾರ ನಾವು ಹೋಗ್ತೀವಿ.
ಹ್ಞೂ, ಹೌದಾ?
ಹ್ಞೂ.
ಸಂಬಳ ಸಾಕಾಯ್ತದ 200 ರೂಪಾಯಿ?
ಹ್ಞೂ.
ಹಾಂ, ಏನು ಮಾಡ್ತೀರಾ ದುಡ್ಡಲ್ಲಿ ತಗೊಂಡು? ಈ ವಾರಕ್ಕೆ ಎಷ್ಟು ಬರ್ತದೆ? 1000 ರೂಪಾಯಿನಾ
ಹ್ಞೂ, 1000 ರೂಪಾಯಿ ಬರ್ತದೆ ಒಂದು ವಾರಕ್ಕೆ.
ಒಂದು ವಾರಕ್ಕೆ?
ಏನು ಕೆಲಸ ಮಾಡಿದ್ರೆ 1400 ರೂಪಾಯಿ ಸಿಗ್ತದೆ.
ಹೌದಾ?
ಹ್ಞೂ.
ಏನು ಮಾಡ್ತೀರಾ ದುಡ್ಡು ಅವಾಗ?
ಅದನ್ನು ಸ್ವಲ್ಪ ಕಾಪಿಗೆ ಬಿಡೋದು, ಇನ್ನು ಅರ್ಧ ನಮಗೆ ಏನೆಲ್ಲ ಬೇಕು, ಇನ್ನು ಅದು ಇದೆಲ್ಲ ತಿನ್ನೋದು.
ಹಾಂ, ಸಾಲ ಎಷ್ಟಿದೆ?
ನನಗೆ ಸಾಲ ಏನಿಲ್ಲ, ಸುಮ್ಮನೆ ಬಿಟ್ಟು ಮಲ್ಕೊಳ್ಳೋದಷ್ಟೇ ಬೇಕಾಯ್ತದೆ ಲಾಸ್ಟಿಗೆ.
ಹಾಂ, ಎಷ್ಟು ದುಡ್ಡು ಇಟ್ಕೊಂಡಿದ್ಯಾ ಇವಾಗ?
ಸುಮಾರು ಇದೆ ಕಾಣ್ತದೆ, ಗೊತ್ತಿಲ್ಲ ನೋಡ್ಬೇಕು.
ಎಷ್ಟಂದರೆ ಒಂದು 1 ಲಕ್ಷ ಇರ್ಬೋದಾ?
1 ಲಕ್ಷ ಏನಿಲ್ಲ, ಒಂದು 2-3 ಸಾವಿರ ಅಷ್ಟೇ.
ಹಾಂ, 2-3 ಸಾವಿರ.
ಹ್ಞೂ.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ಯಾ?
ನಾನು ಇದೇ ವರ್ಷ.
ಹೌದಾ?
ಹ್ಞೂ, ಒಂದು ವರ್ಷ ಅಲ್ಲಿದೆ ಹಾಸ್ಟೆಲಲ್ಲಿ, ಅಲ್ಲಿಂದ ಇಲ್ಲಿ ಬಂದೆ.
ಹಾಂ, ಏನಕ್ಕೆ ಸ್ಕೂಲ್ ಬಿಟ್ಟಿದ್ದು? ಓದ್ಬೋದಿತ್ತಲ್ಲ?
ಓದ್ಬೋದಿತ್ತು, ಏಟ್ ತಿನ್ನೋಕ್ಕಾಗಲ್ಲ.
ಹಾಂ, ಏಟ್ ತಿನ್ನೋಕ್ಕಾಗಲ್ಲ ಅಂತನಾ? ಹಂಗೆ.
ಹ್ಞೂ.
ನಿಮ್ಮ ಮನೆ
ಇದೆ.
ಅಲ್ಲಿ ಕೆಳಗೆನಾ?
ಹ್ಞೂ.
ಹಾಂ. ಅಯ್ಯೋ ಅಯ್ಯ, ನೋಡಿ ಯಾವ ಥರ ಇದೆ. ಎಷ್ಟು ದನ ಇದೆ ಟೋಟಲ್ ಇಲ್ಲಿ?
ಹ್ಞೂ. ಹ್ಞೂ. ಹನ್ನೊಂದು ದನ ಇದೆ.
11 ದನ.
ಹ್ಞೂ.
ಇಷ್ಟೇನಾ ಇರೋದು? ಇದನ್ನ ಅರ್ಧ ಕೊಟ್ಟುಬಿಟ್ರಾ ನಿಮ್ಮ ಓನರು?
ಹ್ಞೂ, ಇನ್ನು ಅರ್ಧ ಕೊಟ್ಟು ಬಿಟ್ಟು. ಹ್ಞೂ. ಹ್ಞೂ, ಅಲ್ಲಿಂದ ಈ ಕಡೆಯಿಂದ ಕೊಡೋದು, ಇನ್ನು ಬಾಕಿ ಅಲ್ಲಿಂದ ತಗೊಬರೋದು.
ಚೆನ್ನಾಗಿ ನೋಡ್ಕೊಳ್ತಾರೆ ನಿಮ್ಮ ಓನರ್ ನಿನ್ನ? ಹ್ಞೂ, ಚೆನ್ನಾಗಿ ನೋಡ್ಕೊಳ್ತಾರೆ.
ಹ್ಞೂ.
ನಾವು ಹೆಂಗೆ ಲದಿ ತೆಗಿತೀವಿ, ಇವ್ರು ಹಂಗೆ ತೆಗಿತವ್ರೆ.
ಹ್ಞೂ
ಅಲ್ಲ, ಅಲ್ಲಿ ನಾವು ಆನೆಗೆ ನೋಡ್ಕೊಳ್ತೀನಿ, ಹೆಂಗೆ ನೋಡ್ಕೊಳ್ತಿದ್ಯಾ?
ಹ್ಞೂ
ಆದ್ರೆ ಆನೆಗೆ ಇಬ್ಬರಾಳು, ಇಲ್ಲಿ 11 ದನಕ್ಕೆ ಇವನೊಬ್ಬರೇ ನೋಡ್ಕೊಳ್ತವನೆ ನೋಡಿ.
ಹಂಗೆ ಬಿಟ್ಬಿಟ್ರೆ ಮೇಲ್ಕೊಂಡು ಹೋಯ್ತದೆ.
ಹೌದಲ್ಲ?
ಹ್ಞೂ ತೋಟ ನುಗ್ಗಿದ್ರೆ ಹೋಗಿ ಆಡ್ಕೊಬರೋದು ಅಷ್ಟೆ.
ಸಾಯಂಕಾಲ ಎಷ್ಟೊತ್ತಿಗೆ ಬರೋದು?
5 ಗಂಟೆ.
5 ಗಂಟೆ ಇವಾಗ ಹೋದರೆ.
ಹ್ಞೂ
ಬೆಳಗ್ಗೆ ಏನು ಸ್ಪೆಷಲ್ ಅಡುಗೆ?
ಸ್ಪೆಷಲ್ ಅನ್ನ ಸಾಂಬಾರು, ಸಾಂಬಾರು ತರಕಾರಿ.
ಅನ್ನ ಸಾಂಬಾರು. ಸಾಂಬಾರೇನು? ತರಕಾರಿ.
ಹ್ಞೂ
ಮಾಂಸ ಎಲ್ಲ ತಿನ್ನಲ್ವಾ?
ಮಾಂಸ ವಾರಕ್ಕೆ ವಾರಕ್ಕೆ.
ಚಿಕನು ವಾರಕ್ಕೆ.
ಹ್ಞೂ ವಾರಕ್ಕೆ ಒಂದು ದಿನ 2 ದಿನ ತಿಂತೀವಿ.
ಹೌದಾ? ಒಂದು ವಾರ ಮಾಡಿದ್ರೆ ಸಾವಿರದ ಎಷ್ಟು? 1000 ರೂಪಾಯಿ.
ಹ್ಞೂ
ಅದರಲ್ಲಿ ಎಷ್ಟು ಖರ್ಚಿಗೆ ಇಟ್ಕೊಳ್ತೀಯ ವಾರಕ್ಕೆ?
ವಾರಕ್ಕೆ 300 ರೂಪಾಯಿ ಖರ್ಚಿಗೆ ಇಟ್ಕೊತೀನಿ.
300 ರೂಪಾಯಿ.
ಹ್ಞೂ
ಬಾಕಿ ದುಡ್ಡು ಬಿಟ್ಟು ಬಿಡೋದು
ಹ್ಞೂ ಅದರಲ್ಲಿ ಅರ್ಧ ತಾಯಿ ಕೊಟ್ಕೊಡ್ತಾರೆ.
ತಾಯಿಯವರು.
ಹ್ಞೂ ಅವ್ರಿಗೆ ಸಾಂಬಾರು ಬೇಕಂತ ಅರ್ಧ ಅವ್ರಿಗೆ ಕೊಡ್ತೀನಿ, ಒಂದು ಅರ್ಧ ಅಜ್ಜಿ ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ. ನಿಮ್ಮ ತಾಯಿ ತಂದೆ ಎಲ್ಲಿದ್ದಾರೆ?
ಅವರಲ್ಲಿ ಕೆಲಸ ಹೋಗಿದ್ದಾನೆ ಕಾಟನ್ ಅಂತ.
ಹೌದಾ? ಹ್ಞೂ. ಆ ಥರ ನೀವು ಒಬ್ಬೊಬ್ಬರು ಒಬ್ಬೊಬ್ಬರು ಒಂದೊಂದು ಒಂದು ವಾರ ವಾರ ನೋಡೋದಾ?
ನನಗೆ ತಂದೆ ಇಲ್ಲ, ತಂದೆ ತೀರ್ಕೊಂಡ್ರು ನಾನು ಚಿಕ್ಕ ವಯಸ್ಸಲ್ಲಿ.
ಹಾಂ. ಹೌದಾ?
ಒಂದು 5ನೇ ಕ್ಲಾಸ್ 6ನೇ ಕ್ಲಾಸ್ ಹೋಗ್ತಾರೆ ತೀರ್ಕೊಂಡ್ರು.
ಹೌದಾ?
ಹ್ಞೂ ಹ್ಞೂ ಈಗ ಶಿವಣ್ಣ ಮಗು ಇದ್ದಾರೆ, ಅವ್ರನ್ನ ಮಾಡ್ಕೊಂಡು ಈಗ ಅವ್ರ ಜೊತೆ ಇದ್ದಾರೆ.
ತಾಯಿ ಮಾತ್ರನಾ? ಹ್ಞೂ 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 ಹ್ಞೂ.
ನಾನೀಗ ಅಜ್ಜಿ ಮನೇಲಿ.
ಹೌದಾ?
ಹ್ಞೂ
ಅವ್ರು ನಿಮ್ಮ ತಾಯಿ ಎಲ್ಲಿರೋದು?
ಅದೇ ಲಾಸ್ಟ್ ಮನೆ.
ಲಾಸ್ಟ್ ಮನೆಯಲ್ಲಿ.
ಹ್ಞೂ
ಹಂಗೆ ಅಣ್ಣ ತಮ್ಮ ಯಾರಾದರೂ ಇದ್ದಾರಾ?
ತಮ್ಮ ತಂಗಿ ಇದ್ದಾರೆ ಅವರಿಗೆ ಶಾಲೆ ಹೋಗ್ತಾರೆ.
ಹೌದಾ? ಹ್ಞೂ.
ಒಬ್ಬ 5ನೇ ಕ್ಲಾಸು, ಇನ್ನೊಬ್ಬ 7ನೇ ಕ್ಲಾಸು.
ಹಾಂ. ಹೌದಾ?
ಹ್ಞೂ
ಮುಂದೆ ಏನು ಫ್ಯೂಚರಲ್ಲಿ ಏನೋ ಕೆಲಸ ಮಾಡ್ಬೇಕಂತ ಇದೆಯಾ?
ಹ್ಞೂ ಅದೇ ಅಂಗಡಿ ಕೆಲಸ ಸಿಕ್ಕರೆ ಅಂಗಡಿ ಕೆಲಸ ಹೋಗ್ತೀನಿ, ಇಲ್ಲಾಂದರೆ ಇದೇ ಕೆಲಸ.
ಹಾಂ ಹಾಂ. ಇದೇ ಕೆಲಸ ಮಾಡೋದು ಜೀವನ ಸಾಯಗಂಟನು, ಸಾಯ ತನಕ ಇದೇ ಕೆಲಸ.
ಹ್ಞೂ ಹ್ಞೂ
ಸೂಪರ್. ನಮ್ಮದೇ ಒಂದು ಜೀವನ ಅಂದರೆ ಇದು ತುಂಬ ಕಠಿಣವಾದ ಇನ್ನೂ ಒಂದು ಜೀವನ. ನೋಡಿದ್ರ ದನ ನೋಡ್ಕೊಳ್ಳೋದು ಒಂದು ಒಳ್ಳೆ ಕೆಲಸ ಅಂತ ನೀವು ಅಂದ್ಕೊಂಡಿದ್ದೀರ. ತುಂಬ ಇದಿದೆ ಅಲ್ವಾ?
ಹ್ಞೂ ಕಷ್ಟೇನಿಲ್ಲ ಅಷ್ಟು.
ಕಷ್ಟ ಅಲ್ವಾ? ಹ್ಞೂ.
ತೋಟ ನುಗ್ಗಿದ್ರೆ ಆ ಕಡೆ ಈ ಕಡೆ ಹೋದ್ರೆ ಸ್ವಲ್ಪ ಕಷ್ಟ ಆಯ್ತದೆ ಅಷ್ಟೇ, ಇನ್ನೇನಿಲ್ಲ.
ಬೇರೆಯವ್ರ ತೋಟ ಎಲ್ಲ ಹೋಗ್ಬಿಟ್ರೆ ಜಮೀನಿಗೆಲ್ಲ ಏನು ಮಾಡ್ತಾರೆ?
ಹ್ಞೂ
ಜಗಳ ಮಾಡ್ತಾರೆ?
ಹ್ಞೂ ಸ್ವಲ್ಪ ಜನ ಮಾಡ್ತಾರೆ, ಅದಕ್ಕೆ ಆ ಕಡೆ ಬಿಡೋದಿಲ್ಲ.
ನುಗ್ಗಿಬಿಟ್ರೆ ಒಡೆಯಕ್ಕೆಲ್ಲ ಬಂದುಬಿಡ್ತಾರ?
ಹ್ಞೂ ಹ್ಞೂ ಒಬ್ಬೊಬ್ರು ಹಂಗೆ ಬರ್ತಾರೆ, ಅದಕ್ಕೆ ನಾವು ಅವ್ರಿಗೆ ಆ ಕಡೆ ಅಷ್ಟು ಬಿಡೋದಿಲ್ಲ.
ಒಡೆಯಕ್ಕೆಲ್ಲ ಬಂದುಬಿಡ್ತಾರ? ಹಾಂ ಹಾಂ.
ಇನ್ನೆಲ್ಲ ಈ ಕಡೆ.
ಹೌದು, ಆ ಥರ ಅಲ್ಲ.
ಹ್ಞೂ ಇದು ಗುಂಡಿ ತುಂಬಿದ ಮೇಲೆ ಎಲ್ಲ ಗದ್ದೆಗೆ ಹಾಕ್ತೀವಿ.
ಹಾಗೆ ಎಲ್ಲ ಕ್ಲೀನ್ ಮಾಡಿ ಸ್ನಾನ ಎಲ್ಲ ಮಾಡಿಸಲ್ವ ಇವುಗಳಿಗೆ?
ಮಾಡ್ತೀವಿ.
ಹಾಂ.
2-3 ವಾರಕ್ಕೆ ಒಂದ್ಸತಿ.
ಹೌದಾ?
ಅಲ್ಲೇ ಟ್ಯಾಪ್ ಇದೆ, ಪೈಪ್ ತಗೊಬರೋದು, ಎಲ್ಲದೆಲ್ಲ ಉಜ್ಜಿ ತೊಳೆಯೋದು.
ಹೌದಾ? ಹಂಗೆ ಇವುಗಳಿಗೆ ಮೇಕಪ್ ಎಲ್ಲ ಮಾಡಲ್ವಾ? ಮಾಡಲ್ಲ.
ಇದಕ್ಕೆ ಯಾರು ಹೋಗುತ್ತೆ?
ಹಾಂ.
ಇದಕ್ಕೆ ಯಾರು ಮೇಕಪ್ ಮಾಡ್ತಾರೆ?
ಹಂಗೆ.
ಯಾರು ಮಾಡಲ್ಲ.
ಹೌದಾ?
ಇವ್ರು ಉಜ್ಜಿ ತೊಳೆದು ಬಿಟ್ರೆ ಇವರೇ ಮೇಕಪ್ ಆಗ್ಬಿಡ್ತಾರೆ.
ಹಾಂ, ಹಾಗೆ ಎಷ್ಟು ದನ ಇದೆ ಅಲ್ವಾ? ಯಾವ ದನ ಜಗಳ ಮಾಡಲ್ಲಲ್ಲ? ಅದೊಂದು ಮಾತ್ರ, ಅದು ದೊಡ್ಡದು.
ಅದೊಂದು ಸ್ವಲ್ಪ ಡೇಂಜರ್.
ಡೇಂಜರು.
ಅದು.
ಯಾವುದು? ಅದು ಬಂದು ನಮ್ಮ ಜಯಂತು ಆನೆ ಥರ ಅದು ಡೇಂಜರು. ಯಾವುದಂತ ನೋಡಿ, ದೊಡ್ಡದು ನಿಂಗೆ ನೋಡ್ತೈತೆ, ನಮ್ದು ಸ್ವಲ್ಪ ಟೆರರಾಗಿ ನೋಡ್ತೈತೆ. ಇದೇನು ಮಾಡಲ್ವಾ?
ಇದೆಲ್ಲ ಹೆಚ್ಚು ಮಾಡಲ್ಲ, ಸ್ವಲ್ಪ ಹತ್ರ ಎಲ್ಲ ಹೋದ್ರೆ ಹಡ್ಡಿ ಎಲ್ಲ ತೆಗೆಯೋದು, ಕಾಲಿಗೆ ಏನಾದ್ರು ಪೇಟಾದ್ರೂ ಒದಿತದೆ ಅಷ್ಟೇ.
ಓದಿತದೆ.
ಇನ್ನು ಇದೆಲ್ಲ ಸಾಧು.
ಸಾಧು ಅಲ್ಲ? ಹಾಗೆ ನೋಡಿ ಜೀವನ ಯಾವ ಥರ ಇದೆ, ತುಂಬ ಸಿಂಪಲಾಗಿ ತಗೊಳ್ತಿದ್ದಾರೆ ಇವರು. ಇವು ಹುಡುಗ, ನಿನ್ಗೆ ಎಷ್ಟು ವಯಸ್ಸು?
14.
14. ಓದ್ಬೋದಿತ್ತಲ್ಲ ಇನ್ನೂ ಒಂದು SLC 10ನೇ ಕ್ಲಾಸ್ ಓದ್ಬೋದಿತ್ತಲ್ಲ?
ಹಾಸ್ಟೆಲಲ್ಲಿ ಬೈಗಳು ಅಂತ ಶಾಲೆದಾದ್ರೆ ಹೇಳ್ತೀನಿ.
ಯಾಕೆ ಅಷ್ಟೊಂದು ಹಿಂಸೆ ಮಾಡ್ತಿದ್ದೀರಾ?
ಇಲ್ಲ, ಅಷ್ಟೇನಿಲ್ಲ.
ಹಾಂ.
ಏನಾದರೂ ಪ್ರಶ್ನೆ ಗೊತ್ತಿರೋದು ಆ ಕಡೆ ಈ ಕಡೆ ಕೇಳಿದ್ರೆ ಏನು ಮಾತಾಡ್ತಾ ಇರೋದು ಅಂತ ಜಗಳ ಆಡ್ತಿದ್ರು. ಹಾಗಾಗಿ ಅದಕ್ಕೆ ಬೇಡ ಅಂತ ಬಿಟ್ಟಿದ್ವಿ.
ಆದರೆ ಏನಾದರೂ ಮಾಡಿ ಓದಿದರೆ ಏನಾದರೂ ಮಾಡ್ಬೋದಿತ್ತಲ್ಲ ಜೀವನದಲ್ಲಿ?
ಮನೆ ಕಡೆ ಅಂಗಡಿ ಕೆಲಸ ಇದೆ, ಅಂಗಡಿಯಲ್ಲಿ ಸೇರ್ಕೊಬೋದು.
ಹೌದು, ಅಂಗಡಿ ಕೆಲಸ. ಅಂಗಡಿ ಕೆಲಸ ಅಂದರೆ ಎಷ್ಟು ಕೊಡ್ಬೋದು ಅಲ್ಲಿ ಅಂಗಡೀಲಿ ಸಂಬಳ?
ಗೊತ್ತಿಲ್ಲ ಇನ್ನೆಷ್ಟು ಕೊಡ್ಬೋದು ಅಂತ.
ಒಂದು ಅಂದಾಜಲ್ಲಿ?
ಅಂದಾಜಿಗೆ ಒಂದು 2000 2,000 ಸಿಗ್ಬೋದು.
2000?
7,000.
7,000.
ತಿಂಗ್ಳಿಗೆ ಒಂದು 8 ಹತ್ತು ಸಿಗ್ಬೋದು.
ಹೌದಾ? ಅಲ್ಲಿ ಏನು ಕೆಲಸ ಇರುತ್ತೆ
ಅಂತ ಹಂಗೆ ಜನರು ಬಂದರೆ ಸಾಮಾನು ಕೊಟ್ಕೊಂಡು ನಿಂತಿರೋದು ಅಷ್ಟೇ.
ಅಲ್ಲಿ ಅಂಗಡೀಲಿ? ಅಷ್ಟೇ. ಅಂಗಡಿ ಕೆಲಸ ಹೋದರೆ ಹೋಯ್ತಾರೆ, ಇಲ್ಲಾಂದ್ರೆ ಇದೇ ಕೆಲಸ. ಹಾಂ.
ಎಲ್ಲ ಹೇಳ್ತಿದ್ದಾರೆ ತಾಯಿಯವರು, ಅಂಗಡಿ ಕೆಲಸ ಇದ್ರೆ ಸೇರಿಸ್ಬೇಕಂತ.
ಹಾಂ. ಹಾಂ.
ಏನಂತ ಗೊತ್ತಿಲ್ಲ ಏನು ಮಾಡ್ತಾರೆ ಅಂತ.
ಹೌದಾ? ಹಾಗೆ ಈ ಥರ ಒಂದು ಇದು ಅಲ್ವಾ? ತುಂಬ ಖುಷಿನ ಈ ಕೆಲಸ ಮಾಡೋಕ್ಕೆ? ಹಾಂ, ಅಷ್ಟೊಂದು ಖುಷಿ.
ನೋಡೋದು ಸ್ವಲ್ಪ ಅಷ್ಟು ಖುಷಿ ಏನಾಗಲ್ಲ.
ಹಾಂ.
ಹಂಗೆ ಸುಮ್ಮನೆ ಇಟ್ಕೊಂಡು ಕೂತಿರೋದು.
ಹೌದಾ? ಹಾಗೆ ಸಂಬಳ ಸಾಕಲ್ವಾ?
ಸಾಕು.
ಹಾಂ, ಸಾಕು. ಅದೇ ದೊಡ್ಡದು ಅಲ್ಲ?
ವಾರಕ್ಕೆ ಒಂದು 2-3 ಕೆಲಸ ಮಾಡ್ತೀನಿ, ಇಲ್ಲ ಹಂಗೆ ಕೂತಿರ್ತೀನಿ ಮನೇಲಿ.
ಹಾಂ. ಹೌದಾ? ಇದನ್ನ ನೋಡ್ಕೊಳ್ಳೋದು, ಬೆಳಗ್ಗೆ ಬಿಟ್ಟು ಬಿಡೋದು, ಸಾಯಂಕಾಲ ಇಟ್ಕೊಂಬರೋದಲ್ವಾ?
ಹಾಕೋದೇನಿಲ್ಲ, ಇವ್ರ ಜೊತೆ ಮೇಯಿಸ್ಕೊಂಡು ಹೋಗೋದಷ್ಟೆ.
ಹೌದಾ? ಹಾಂ, ಆ ಥರ.
ಕಟ್ಟಾಕೋದಾಗಿದ್ರೆ ಇಷ್ಟೊತ್ತಿಗೆಲ್ಲ ಕಟ್ಟಾಕ್ಬಿಟ್ಟು ಬರ್ಬೋದಿತ್ತು.
ಹ್ಞೂ.
ಕಟ್ಟಾಗಿ ಮೇಯ್ಸ ಬಿಡಲ್ಲ.
ಹೌದಾ? ಜೊತೆಯಲ್ಲೇ ಇರಬೇಕಾ? ಮಳೆ ಟೈಮಲ್ಲಿ ಏನು ಮಾಡ್ತೀರಾ?
ಮಳೆ ಟೈಮಲ್ಲಿ ಹಂಗೇನೆ.
ಮಳೆ ಟೈಮಲ್ಲಿ ಮೇಯಿಸ್ಕೊಂಡು.
ಹ್ಞೂ.
ಕೊಡೆ ಎಲ್ಲ ತಗೊಳಲ್ವಾ?
ಕೊಡೆ ಎಲ್ಲ ಇದು ಪ್ಲಾಸ್ಟಿಕ್ ಇದೆ.
ಹಾಂ, ಅದನ್ನ ಹಾಕ್ಕೊಳ್ಳೋದಲ್ಲ.
ಹ್ಞೂ.
ಇವುಗಳೆಲ್ಲ.
ಟೈಮಲ್ಲೆಲ್ಲ 4:30ಗೆಲ್ಲ ಸೇರಿಸೋದು.
ಹ್ಞೂ.
ಇನ್ನು ಇಂಥ ಟೈಮಲ್ಲೆಲ್ಲ 5 ಗಂಟೆಲ್ಲ.
ಸೇರಿಸೋದು.
ಹ್ಞೂ.
ಸಂಬಳ ಒಂದು ಇನ್ನೊಂದು ಜಾಸ್ತಿ ಕೇಳೋದು ಕೇಳ್ಬೋದಲ್ಲ?
ಕೇಳ್ಬೋದು.
ಹಾಂ.
ಅವ್ರು ಎಷ್ಟು ಈಗ ಕೇಳಲ್ಲ, ಇನ್ನು ಒಂದು ವರ್ಷ ಆದಮೇಲೆ ಕೇಳಬೇಕು.
ಕೇಳಬೇಕು. ಎಷ್ಟು ಕೊಡ್ತಾರೆ ಆಗ? ಜಾಸ್ತಿ ಕೊಡ್ತಾರಾ?
ಹ್ಞೂ, ಒಂದು 250 300 ರೂಪಾಯಿ ಎಲ್ಲ ಕೊಡ್ಬೋದು.
ಅಷ್ಟೇ ಕೇಳೋದಾ? ಒಂದು 500 ರೂಪಾಯಿ ಕೇಳಿದ್ರೆ ಕೊಡಲ್ವಾ?
ಇನ್ನು 500 ರೂಪಾಯಿ ಇಲ್ಲೆಲ್ಲ ಕೊಡ್ತಾರೆ, ಬೇರೆಯವ್ರದ್ದು ಅಂದರೆ ಮಾತ್ರ.
ಹೌದಾ? ನಿಮಗೆಲ್ಲ ಕೊಡಲ್ಲ. ಏನಕ್ಕೆ? ನೀವು ಇಲ್ಲೇ ಇರೋದಂತನಾ?
ಹ್ಞೂ.
ಇಲ್ಲೇ ಇರೋದಂತ.
ಇಲ್ಲ, ಕೇಳಿದ್ರೆ ಕೊಡ್ತಾರೆ.
ಹಾಂ.
ಅಂದರೆ ಸ್ವಲ್ಪ ಜನರು ಇದೆಲ್ಲ ಕೊಂಡೋಗಿ ಜಗಳ ಆಡ್ತಾರಲ್ಲ, ಹಂಗಾಗಿ ಕೊಡಲ್ಲ.
ಹ್ಞೂ ಹ್ಞೂ ಆ ಥರ.
ಹ್ಞೂ, ಕಾಫಿಗೆ ಮಾತ್ರ ಕೆಜಿ ಲೆಕ್ಕದಲ್ಲಿ ಮಾಡ್ತಾರೆ.
ಹ್ಞೂ ಹ್ಞೂ.
ಹೆಂಗೆ ಅಂದ್ರೆ 3 ದಿನ 480 ಕೆಜಿ ಕುಯ್ತೀವಿ.
ಹಾಂ, ಇದ್ರ ವಯಸ್ಸೆಲ್ಲ ಗೊತ್ತಿದೆ ದನದು?
ಇಲ್ಲ.
ಇಲ್ಲ ಅಲ್ಲ? ಮರಿಗಳನ್ನ ಮಾತ್ರ ಬಿಟ್ಟದಾ?
ಇಲ್ಲಾಂದ್ರೆ ಗುಡ್ಡಕ್ಕೆಲ್ಲ ಬರ್ತಿರಲ್ಲ.
ಹೌದಾ? ನನ್ನ ಗುದ್ದಿಗೆ ಜಾಡ್ಸ್ಬಿಟ್ರೆ ಸುಮಾರು ಭಯ. ಅದು ಬೇರೆ. ಇದು ನೋಡೋಕೆ ಸ್ವಲ್ಪ ಟೆರರ್ ಆಗಿದೆ. ಹಲ್ಲು ಹಲ್ಲು ಹಲ್ಲು.
ನೀವು ನೋಡ್ತಾ ಇರ್ಬೋದು ಗೆಳೆಯರ, ಈ ವಿಡಿಯೋದಲ್ಲಿ ಈ ಹುಡುಗನ ಒಂದು ಕತೆ ಯಾವ ಥರ ಅಂದರೆ, ನೋಡಿ, 200 ರೂಪಾಯಿಗೆ ಕೆಲಸ ಮಾಡ್ತಿದ್ದಾನೆ ಹುಡುಗ. ಇವನಿಗೆ
ಹಿಂಗೆ ಬಿಟ್ಟು ಬಿಟ್ರೆ ಹೋಗ್ಬಿಡ್ತದಾ?
ಅಮ್ಮ ಮತ್ತು
ನೀನು ಹೋಗಂಗಿಲ್ಲ ಅವಾಗ?
ತಮ್ಮನ
ನೀನು ಹೋಗಲ್ಲ?
ಹೋಗ್ಬೇಕು, ಇಲ್ಲ
ಓದ್ತಾ ಇದ್ದಾರೆ.
ಹೌದಾ? ಈಗ ಅದು ಒಂದು ಬಿಟ್ಟು ಬಿಟ್ಟಲ್ಲ, ಹೋಗ ಹೋಗ್ಬಿಡಲ್ಲ ಅದು.
200 ರೂಪಾಯಿ ಸಾಕು ಅಂತ ಹೇಳ್ತಾವನೆ, ದೊಡ್ಡ ವಿಷಯ ಥರ ಮಾತಾಡ್ತಾವನೆ. ನೋಡಿ, ನಿಮಗೆಲ್ಲ 200 ರೂಪಾಯಿ ಯಾವ ಲೆಕ್ಕ ಇಲ್ಲ, 2000 ರೂಪಾಯಿ ನಿಮ್ಗೆ ಲೆಕ್ಕನೂ ಇಲ್ಲ ಅಂತ ಒಂದು ಜನ್ರೇಷನ್ ಬೆಳೆದಿದೆ. ಆದರೆ ಇಲ್ಲಿರೋ ಜನ ಇದೇ ಒಂದು ದನಗಳನ್ನ ನೋಡ್ಕೊಳ್ಳೋದು ಒಳ್ಳೆ ಕೆಲಸನೇ, ಆದರೆ ಆ ದನಗಳು ಅವ್ರದ್ದೇ ಆಗಿದ್ದರೆ ಚೆನ್ನಾಗಿರ್ತಿತ್ತು.
ಅಲ್ಲು, ಅಲ್ಲು. ಅಲ್ಲಿ ಹೋಗು. ಹೋಗು ಹೋಗು ಹೋಗಮ್ಮ.
ಆ ಕೆಲಸನ 200 ರೂಪಾಯಿಗೆ ಮಾಡ್ತಿದ್ದಾನೆ.
ಹೋಗ್ಬಿಡಮ್ಮ.
ಮಳೆ ಬಂದರೂ ಏನೇ ಬಂದರೂ ಮೇಯಿಸ್ಕೊಂಬರೋದು.
ಹಲ್ಲು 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 ಹಲ್ಲು.
ಬೆಳಗ್ಗೆ ಕರ್ಕೊಂಡೋಗಿ ಸಾಯಂಕಾಲ ಇಟ್ಕೊಂಬರೋದು.
ಏನು ಮಾಡಲ್ಲ ಇದು?
ತುಂಬ ಕಷ್ಟದ ಕೆಲಸ ಅಂತ ನಾನು ಹೇಳ್ತೀನಿ. ಏನಕ್ಕಾದರೆ ನೋಡ್ತಾ ಇರ್ಬೋದು ನೀವು. ಅಂದರೆ 200 ರೂಪಾಯಿಗೆ ನೀವು ಬೇರೆಯವ್ರದ್ದು ಕೆಲಸ ಇದು ಮಾಡಿದ್ರು ಇವಾಗ ಎಲ್ಲ
ಅದೊಂದು ಗೂಳಿ ಬರ್ತೈತೆ. ನಾನು ಚಟ್ನಿ ಮಾಡಕ್ಕೆ ಕೊಡ್ತದೆ, ಜಂಪಾಗಿ ಕೊಡ್ಬೇಕಷ್ಟೇ.
ಎಲ್ಲ ಮಾಡಿದ್ರು 200 ರೂಪಾಯಿ ಕೂಲಿ ಕೊಡೋದು ಕಡಿಮೆನೇ. ಅವನ ಒಂದು ಲೈಫಿಗೆ ಕಷ್ಟನೇ.
ಹೋಗು. ಅಲ್ಲು ಅಲ್ಲು ಅಲ್ಲು.
ನೀವೇ ನೋಡ್ತಾ ಇರ್ಬೋದಲ್ವಾ? ನೋಡಿ ನೋಡಿ, ಯಾವ ಥರ ಆ ಹುಡುಗ ನೋಡಿದ್ರೆ ಬೇಜಾರಾಗುತ್ತೆ. ನಾನು ಸುಮ್ಮನೆ ಹೇಳಿದ್ದು ಕೇಳ್ಬಿಟ್ಟು ಒಂದು ವೀಡಿಯೋ ಮಾಡೋಣ ಅಂತ ಇದಾಗಿದೆ ಅಷ್ಟೇ. ಇದು ನ್ಯೂಸ್ ಏನಂದರೆ ದನಗಳ ಬಗ್ಗೆ ಅಲ್ಲ, ಆ ಹುಡುಗನ
ತುಂಬ ಡೇಂಜರ್ ಅಂತ ಇದು ಇದೆ ಅವ್ರು ಹೇಳಿದ್ದು.
ಬಗ್ಗೆನೇ ಒಂದು
ಯಪ್ಪ, ನಂಗೆ ಜೀವ ಜಗ ಜಗ ಅಂತಿದೆ.
ಅಷ್ಟೇ. ಅದು ಬಿಟ್ಟರೆ ಏನಿಲ್ಲ. ಏನಕ್ಕಾದರೆ ಅವನ ಜೀವನ ನೋಡಿ ಅಷ್ಟೇ.
ಹೋಯ್ತು ಡೇಂಜರು.
ಒಂದು ಏನಕ್ಕೆ ಸ್ಕೂಲ್ ಹೋಗಿಲ್ಲ, ಏನಕ್ಕೆ ಹಾಸ್ಟೆಲ್ಗೆ ಹೋಗಿಲ್ಲ ಅಂತ ಹೇಳಿದ್ರೆ, ಹಾಸ್ಟೆಲಲ್ಲಿ ಬೈತಾ ಇದ್ರಂತೆ, ಸ್ಕೂಲಲ್ಲಿ ಹೊಡಿತಾ ಇದ್ರಂತೆ.
ಇದು ಹೋಯ್ತು. ಅಲ್ಲು ಅಲ್ಲು ಅಯ್ಯೋ.
ಏನಕ್ಕಾದರೆ ಒಂದೇ ಒಂದು ಕಾರಣ, ಈ ಹುಡುಗ ಒಬ್ಬ ಬಡವ, ಅವನಿಗೆ ಅಷ್ಟು ಬುದ್ಧಿ ಇಲ್ಲ, ಬುದ್ಧಿ ಇಲ್ಲ ಅಂದ್ಕೊಂಡೇ ಇದು ಮಾಡ್ತಾಯಿದ್ರು. ಅಂದರೆ ನಮ್ಗೆ ಗೊತ್ತಲ್ಲ, ಬಡವ್ರನ್ನ ಚಿಲ್ಲರೆನ ಯಾವತ್ತೂ ಚಿಲ್ಲರೆ ಥರ ನೋಡ್ತಾರೆ, ನೋಟ್ನ ಯಾವತ್ತಿದ್ರು ನೋಟ್ ಥರ ನೋಡ್ತಾರೆ. ಅದೇ ಕಾರಣ. ಅದು ಬಿಟ್ಟರೆ ಇನ್ಯಾವ ಕಾರಣ ಇಲ್ಲ ಗೆಳೆಯರೇ. ಆ ಕಾರಣದಿಂದನೇ ಜನರು ಹೇಳೋ ಅಂದರೆ ಅವರು ನಾವು ಒಬ್ಬ ವ್ಯಕ್ತಿನ ನೋಡಿದ್ರೇ ಅವ್ರನ್ನ ಅಳತೆ ಮಾಡಿಬಿಡ್ತೀವಿ, ಅವ್ರು ಇಂಥವ್ರು, ಅವ್ರು ಅಂಥವ್ರು, ಅವ್ರು ಹಂಗೆ ಹಿಂಗೆ ಅಂತ. ಅದೇ ಕಾರಣದಿಂದ ಅವನಿಗೆ ಓದೋಕ್ಕೂ ಇಷ್ಟ ಆಗಿಲ್ಲ. ಈ ಕೆಲಸ ಮಾಡ್ತಿದ್ದಾನೆ. ಇಲ್ಲೇ ನೀವು ನೋಡ್ತಾ ಇರ್ಬೋದು. ನನಗೆ ಗೊತ್ತಿರೋ ಹುಡುಗನೇ ಅವನು. ಇವನ ಬಗ್ಗೆ ಒಂದು ವೀಡಿಯೋ ಮಾಡೋಣ ಅಂತ ಗೊತ್ತಿರೋದಂದರೆ ಅವತ್ತೇ ಪರಿಚಯ ಆಗಿದ್ದು ಅಷ್ಟೇ, ಅದು ಬಿಟ್ಟರೆ ಏನಿಲ್ಲ. ಯಾವ ಥರ ಒಂದು ಇದಂದರೆ ಅವನಿಗೆ ಕರೆಕ್ಟಾಗಿ ತಿಳುವಳಿಕೆ ಸಮೇತ ಇಲ್ಲ, ಬುದ್ಧಿ ಇಲ್ಲ. ಎಲ್ಲ ನೋಡಿ ಯಾವ ಥರ ಅಂದರೆ ತುಂಬ ಸಿಂಪಲಾಗಿ ತಗೊಂಡಿದ್ದಾನೆ ಲೈಫ್ನ. ಈ ಥರ ಎಲ್ಲ ತಗೊಂಡ್ರೆ ಚೆನ್ನಾಗಿರುತ್ತೆ. ಆದರೆ ಇದು ಅವನಿಗಾಗಿ ಒಂದು ವೀಡಿಯೋ ಮಾಡಿದ್ದಷ್ಟೇ. ನನಗೇನೆ ಒಂದು ಇದಾಯಿತು. ನಾವು ನೋಡಿದ್ರೆ ನಮ್ಮದೇ ಒಂದು ಜೀವನ ಬೇರೆ, ಅದೇ ಥರ ಇವಂದೇ ಒಂದು ಜೀವನ ಬೇರೆ ಥರ ಇದೆ ನೋಡಿ. ಒಬ್ಬೊಬ್ರದ್ದು ಒಂದೊಂಥರ ಜೀವನ ಒಂಥರ ವಿಚಿತ್ರ ಆಗಿದೆ. ಅದಕ್ಕಾಗಿ ಮಾತ್ರ ಇದೊಂದು ವೀಡಿಯೋ ಮಾಡ್ತಾ ಇರೋದು. ನೀವು ನೋಡ್ತಾ ಇರ್ಬೋದು. ಪಾಪ ಅಲ್ವಾ? ಯಾವ ಥರ ಅಂದರೆ ಯಾವ ಥರ ಆ ಥರ ಪರಿಸ್ಥಿತಿ. ಒಂದು ವಾರಕ್ಕೆ ಬರೀ 300 ರೂಪಾಯಿ ಮಾತ್ರ ಅವನಿಗೆ ಖರ್ಚು ಅಂತೆ. ಅದು ಬಿಟ್ಟರೆ ಏನಿಲ್ಲ ಅಂತ ಹೇಳ್ತಿದ್ದಾನೆ. ಆದರೂ ಈ ಹುಡುಗನ ಲೈಫ್ ನೋಡಿದ್ರೆ ತುಂಬ ಇದಾಗುತ್ತೆ. ಏನಂತಂದರೆ ಒಂದು ದಿನಕ್ಕೆ 200 ರೂಪಾಯಿ ಸಂಬಳ ಅಂತೆ. ಆದರೆ ನಮ್ಮ ಕಡೆ ಎಲ್ಲರೂ 2000 ಖರ್ಚು ಮಾಡ್ತಾರೆ ಒಂದು ದಿನಕ್ಕೆ. ಇವ್ನು 200 ರೂಪಾಯಿ ಕಷ್ಟಪಡ್ತಾನೆ ಅಷ್ಟೇ ಜೀವನ ಗೆಳೆಯರೆ. ಮತ್ತೆ ಸಿಗೋಣ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.